ಮಾನ್ಯ ಸಭಾಪತಿಗಳೇ, ಕರ್ನಾಟಕ ಅಂತರ್ಜಲ ಮತ್ತು ಅಭಿವೃದ್ಧಿ ನಿರ್ವಹಣೆಯ ವಿನಿಯಮನ ಮತ್ತು ನಿಯಂತ್ರಣ ಅಧಿನಿಯಮ 2011ರ ಈ ಅಧಿನಿಯಮವನ್ನು ನಾನು ಸ್ವಾಗತಿಸ್ತಾ, ಈ ಕಲಂ 11ರಲ್ಲಿ ಉಪಕಲಂ 1A ಅನುಮತಿ ಅಥವಾ ನಿರಪೇಕ್ಷಣಾ ಪತ್ರ ಪಡೆಯುವುದರಿಂದ ವಿನಾಯಿತಿ ಪಡೆಯಲಾದ ಗ್ರಾಹಕ ಪ್ರವರ್ಗಗಳು ಅಂತಕ್ಕಂಥದ್ದಿರುವಾಗ ಅದರಲ್ಲಿ ಕುಡಿಯುವ ನೀರು ಮತ್ತು ಗೃಹ ಬಳಕೆಗಳಿಗೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳೆರಡರಲ್ಲೂ ವೈಯಕ್ತಿಕ ಗೃಹ ಉಪಯೋಗಿ ಗ್ರಾಹಕರು ಅನ್ನುವಂಥದ್ದು ಬಂದಿದೆ. ಇಲ್ಲಿ ಅಪಾರ್ಟ್ಮೆಂಟ್ಗಳು ನಗರ ಪ್ರದೇಶಗಳಿರ್ಬೋದು, ತಾಲೂಕಾ ಪ್ಲೇಸ್ಗಳು, ನಗರಸಭೆ, ಪುರಸಭೆ ಇಂತಹ ಭಾಗಗಳಲ್ಲಿ ಇಂಡಿವಿಜುವಲ್ ಹೌಸಸ್ನವರು ಒಂದೊಂದು ಬೋರ್ವೆಲ್ಗಳನ್ನು ಇಟ್ಕೊಂಡಿರ್ತಾರೆ. ಈಗ ಇದರಲ್ಲಿ ಅಂತರ್ಜಲ ತೆಗೆಯುತ್ತಿರುವ ಎಲ್ಲ ಕೈಗಾರಿಕೆಗಳು, ಗಣಿಗಾರಿಕೆಗಳು, ಪ್ರಾಜೆಕ್ಟು ಇವೆಲ್ಲ ಹೇಳ್ತಾ ಬಂದ ಮುಂದೆ ಗೃಹ ಬಳಕೆಯ ಉದ್ದೇಶಗಳಿಗಾಗಿ ಮಾತ್ರ ಪ್ರತಿದಿನ 5 ಘನ ಮೀಟರ್ವರೆಗೆ ಅಂತ ಹೇಳಿದ್ದಾರೆ. 5 ಘನ ಮೀಟರ್ವರೆಗೂ ಕೂಡ ಗೃಹ ಬಳಕೆಯ ಉದ್ದೇಶ, ಅದು ಕುಡಿಯೋ ನೀರ್ಬೋದು, whatever it may be, ಬಳಸ್ತಾರೆ. 5,000ಕ್ಕಿಂತಲೂ ಹೆಚ್ಚಾದರೆ 25,000 ಮೀಟರ್ವರೆಗೂ ಕೂಡ ಅನುಮತಿಯನ್ನು 5,000ದವರೆಗೂ ತಗೊಳ್ಳೋ ಹಾಗಿಲ್ಲ. 5,000ಕ್ಕಿಂತಲೂ ಮೀರಿದರೆ ಅನುಮತಿಯನ್ನು ತಗೋಬೇಕಾಗ್ತದೆ, ಅಂದರೆ ನಿರಪೇಕ್ಷಣಾ ಪತ್ರವನ್ನು ಅನುಮತಿಯನ್ನು ಪಡ್ಕೊಳ್ಬೇಕಾಗ್ತದೆ ಅಂತ ಇಲ್ಲಿ ಒಂದು ಈ ಒಂದು ಬಿಲ್ ಸೌಂಡ್ ಮಾಡ್ತದೆ. 25,000 ಆದಮೇಲೆ ಪ್ರತಿ ಲೀಟರ್ಗೆ ಇಂತಿಷ್ಟು ಹಣವನ್ನು ಗ್ರಾಹಕರು ಕಟ್ಟಬೇಕಾಗ್ತದೆ. ಆದರೆ ಕೆಲವು ಸಂದರ್ಭಗಳು, ವಿಶೇಷ ಸಂದರ್ಭಗಳು ಬರುವಂಥದ್ದು ನಮ್ಮ ಅನುಭವದಲ್ಲಿ ನೋಡಿದ್ದೇವೆ. 2000 ಬಹುಶಃ 19 ಇರ್ಬೋದು, ಬಹಳ ಒಂದು 19 ಅಲ್ಲ, ಅದಕ್ಕಿಂತ ಮೊದಲೇ 2013-14ರಲ್ಲೇ ಇರ್ಬೋದು ಅನಿಸುತ್ತೆ, ಸರಿಯಾಗಿ ಮರ್ತಿದ್ದೇನೆ. ಬಹಳ ಕೆಟ್ಟ ಬರದ ಸಂದರ್ಭ ಬಂದಿತ್ತು. ಅಂತಹ ಸಂದರ್ಭದಲ್ಲಿ ನಮ್ಮ ಅನುಭವ ಏನಂದರೆ, ನೀರಿನ ಸರಬರಾಜು ಟ್ಯಾಂಕರ್ಗಳ ಮೂಲಕ ಮಾಡೋದಲ್ಲದೆ ವಾರ್ಡ್ ವೈಸ್ ವೈಯಕ್ತಿಕ ಬೋರ್ವೆಲ್ಗಳನ್ನು ಕೂಡ ಅವರನ್ನು ನಗರಸಭೆಯ ಮೂಲಕ, ಪುರಸಭೆಯ ಮೂಲಕ ವಿನಂತಿ ಮಾಡಿ ಆ ಊರಿನಲ್ಲಿರ್ತಕ್ಕಂಥ ಬೋರ್ವೆಲ್ಗಳ ನೀರುಗಳನ್ನು ವಾರ್ಡ್ ವೈಸ್ ಬಳಸ್ಕೊಂಡಿದ್ವಿ. ಅಂಥವ್ರಿಗೆ ನಾವು ಸನ್ಮಾನವನ್ನು ಮಾಡಿದ್ವಿ. ವಿದ್ಯುತ್ ಶಕ್ತಿ ಬಿಲ್ಗಳನ್ನು ಕೂಡ ನಗರಸಭೆಯ ಕಟ್ಟೋ ಹಾಗೂ ಕೂಡ ಮಾಡಿದ್ವಿ, ಅನಿವಾರ್ಯ ಆಗಿತ್ತು. ಆವಾಗ ಸಾರ್ವಜನಿಕರಲ್ಲಿ ಯಾರು ಬೋರ್ವೆಲ್ಲನ್ನು ಹೊಂದಿದಾರೋ ಅವರು ಸಹಕಾರವನ್ನು ಕೊಟ್ಟರು. ನನ್ನ ಒಂದು ಅನುಮಾನ ಏನು ಅಂತ ಹೇಳಿದ್ರೆ, ಈ 25,000 ಘನ ಲೀಟರ್ಸ್ ಅಂತ ಏನು ಹೇಳ್ತೀರಿ, ಆ ಲೀಟರ್ಗಳನ್ನು ಮೀರಿ ಒಂದು ತಿಂಗಳಾನುಗಟ್ಟಲೆ ವಾರ್ಡ್ಗಳಲ್ಲಿ ಪ್ರತಿಯೊಂದು ಮನೆಗಳಿಗೂ ನೀರನ್ನು ತಗೊಂಡು ಹೋಗುವಂಥ ಸಂದರ್ಭಗಳು ಬಂತು. ಬರೀ ಬನಹಟ್ಟಿ ಒಂದರಲ್ಲೇ 120 ಬೋರ್ವೆಲ್ಗಳಿಂದ ನಾವು ಎಲ್ಲ ವಾರ್ಡ್ಗಳಿಗೂ ಕೂಡ ವಾರ್ಡ್ ವೈಸ್ ಹಂಚಿದ್ದೇವೆ. ಅಂತಹ ಸಂದರ್ಭದಲ್ಲಿ 25,000ಕ್ಕಿಂತಲೂ ಹೆಚ್ಚಾಗಿ ಅವರು ನೀರನ್ನು ಬಳಸಬೇಕಾಗ್ತದೆ. ಆಗ ಅಂತಹ ಸಂದರ್ಭದಲ್ಲಿ ಅವರು ಅನುಮತಿಯನ್ನು ಪಡ್ಕೊಳ್ಬೇಕೇ ಅಥವಾ ಅಂತಹ ಅನುಮತಿಯಿಂದ ನಗರಸಭೆ ವಿನಾಯಿತಿ ನೀಡಬೇಕಾಗ್ತದೆಯೇ? ಯಾಕೆಂದರೆ ನೀರು ಸರಬರಾಜು ಮಾಡಬೇಕಾದ್ದು ಪುರಸಭೆ ನಗರಸಭೆ ಕರ್ತವ್ಯ ಆಗಿರುತ್ತೆ. ಆಗ ಒಂದು ವೇಳೆ ಈ ಒಂದು ನೀರಿನ 25,000 ಲೀಟರ್ಗಿಂತಲೂ ಹೆಚ್ಚು ಬಳಸಿದಂಥ ಸಂದರ್ಭ ಆವಾಗ ಬಂದೇ ಬಿಡುತ್ತೆ ಅಂದಾಗ ಇದು ವಿಶೇಷ ಸಂದರ್ಭಗಳು. ಆಗ ಅವರು ಹಣವನ್ನು ಗ್ರಾಹಕರು ಯಾಕೆ ಕಟ್ಟಬೇಕು? ಕಟ್ಟಲಿಕ್ಕೆ ಅವರಿಂದ ಸಾಧ್ಯ ಆಗೋದಿಲ್ಲ, ಕಟ್ಟೋದು ಕೂಡ ಸಮಂಜಸ ಅಲ್ಲ. ಆ ಹಣವನ್ನು ನಗರಸಭೆ ಪುರಸಭೆಯವರೇ ತಮ್ಮ ಕೈಯಿಂದಲೇ ಸರ್ಕಾರಕ್ಕೆ ಕಟ್ಟಬೇಕಾದಂತಹ ಸಂದರ್ಭವೂ ಕೂಡ ಬರ್ತದೆ. ಇದಕ್ಕೆ ಏನು ಪರಿಹಾರವನ್ನು ಕಂಡುಹಿಡಿತೀರಿ? ಒಂದು ವೇಳೆ ಅವರು ಇಲ್ಲ ನಾವು ದುಡ್ಡು ಕಟ್ಟಬೇಕಾಗ್ತದೆ ಅನ್ನೋ ಕಾರಣ ಬಂದಾಗ ಅವ್ರು ನೀರು ಕೊಡೋಕೆ ಮುಂದೆ ಬರೋಲ್ಲ. ನೀರು ಕೊಡೋಕೆ ಮುಂದೆ ಬರೋಲ್ಲ ಅಂದಾಗ ನಗರಸಭೆಯವರೇ ಜುಲುಮೆಯಿಂದ ಮಾಡಿ ಆ ಒಂದು ಬೋರ್ವೆಲ್ಗಳನ್ನು ತಗೊಂಡು ಜನಕ್ಕೆ ನೀರನ್ನು ಹಂಚಬೇಕಾಗ್ತದೆ. ಇಂಥ ಸಂದರ್ಭಗಳು ಕೂಡ ಬರುತ್ತೆ. ಆದ್ದರಿಂದ ತಾವುಗಳು ಈ ಒಂದು ಸಂದರ್ಭ ನಿರ್ವಹಣೆಗೋಸ್ಕರ ಇದರಿಂದ ಅಂತಹ ಸಂದರ್ಭಗಳಲ್ಲಿ ವಿನಾಯಿತಿಯನ್ನು ನೀಡ್ತಕ್ಕಂಥದ್ದು, ಅಂತಹ ಸಂದರ್ಭಗಳಲ್ಲಿ ಹಣವನ್ನು ನಗರಸಭೆ ಪುರಸಭೆಯವರೇ ಪಾವತಿ ಮಾಡ್ತಕ್ಕಂಥದ್ದು ಇತ್ಯಾದಿ ಯೋಚನೆಗಳನ್ನು ಮಾಡೋದು ಸೂಕ್ತ ಮತ್ತು ಅದನ್ನು ಅಳವಡಿಸೋದು ಸೂಕ್ತ ಅಂತ ನಮ್ಮ ಅನುಭವದ ಮೇಲೆ ಈ ಒಂದು ಮನವಿಯನ್ನು ನಿಮ್ಮಲ್ಲಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಆ ಥರದ ಅಂಥ ಸಂದರ್ಭದಲ್ಲಿ ವಿನಾಯಿತಿಗಳನ್ನು ಈ ಬಿಲ್ಲಲ್ಲಿ ತೋರಿಸೋದು ಸೂಕ್ತ ಅಂತ ನನ್ನ ಒಂದು ಭಾವನೆ.